ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತು ನಾವು Kantara ಮೂವಿಗೆ ಹೋಗ್ತಾ ಇದೀವಿ. ನಾವು ಫಸ್ಟ್ Kantara ಹೋಗಿದ್ದಾಗ್ಲೂ ಅದನ್ನ ಫ್ಯಾಮಿಲಿ ಜೊತೆ ಹೋಗಿದ್ವಿ, ಅದನ್ನ ವ್ಲಾಗ್ ಮಾಡಿದ್ದೆ. ಬಟ್ ಈ Kantara ಇನ್ನೂ ಸ್ಪೆಷಲ್, ಯಾಕೆ ಅಂತ ಅಂದ್ರೆ ಎರಡು ಮಕ್ಕಳನ್ನ ಬಿಟ್ಬಿಟ್ಟು ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಈ ವ್ಲಾಗ್ ಶುರು ಮಾಡೋದಕ್ಕೆ ಮುಂಚೆ ಯಾರೆಲ್ಲ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. So let's get started. ಹೇಳು.
ಅದು ಫುಲ್ ಎಕ್ಸ್ಟೆಂಡೆಡ್ ಫ್ಯಾಮಿಲಿ. ಇದರಲ್ಲಿ ನಮ್ದು ನ್ಯೂಕ್ಲಿಯರ್ ಫ್ಯಾಮಿಲಿನೂ ಲೆಸ್.
ನಾವು ದೊಡ್ಡ ಮಗನ ಅಕ್ಕನ ಕೈಲಿ ಕೊಟ್ಟಿದ್ದೀವಿ, ಆಮೇಲೆ ನನ್ನ ಕಸಿನ್ ಬಂದು ಕರ್ಕೊಂಡು ಹೋಗ್ತಾಳೆ. ಆ, ಚಿಕ್ಕ ಮಗನ ಚೆನ್ನಾಗಿ ಕುಡ್ಸ್ ಕುಡಿಸಿ ಸ್ನಾನ ಮಾಡಿಸಿ ಮಲಗಿಸಿ ಹಾಲನ್ನ ಸ್ವಲ್ಪ ಪಂಪ್ ಮಾಡಿ ಎಕ್ಸ್ಟ್ರಾ ಹಾಲನ್ನ ಅಮ್ಮನ ಕೈಲಿ ಕೊಟ್ಟು ಪಂಪ್ ಮಾಡಿ ಬಂದಿದ್ದೀನಿ. ಗೊತ್ತಿಲ್ಲ ಏನು, ನನಗೆ ಆಲ್ರೆಡಿ ಯಾಕೋ ಅಮ್ಮನಿಂದ ಕಾಲ್ ಮೆಸೇಜ್ ಬಂದಿದೆ ಅಂದರೆ ಸಾಕು, ಆರಾಮಾಗಿ ಫಿಲಮ್ ನೋಡ್ಬೋದಲ್ಲ ಅಂತ. ಯಾಕೋ ಎರಡು ದಿನ ಸ್ವ ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದಾನೆ, ಅದಕ್ಕೆ ಭಯ. ಇಲ್ಲಾಂದ್ರೆ ನಾನು ಸ್ವಲ್ಪ ಆರಾಮಾಗಿ ಇರ್ತಾ ಇದ್ದೆ. ನಿನ್ನೆಯಿಂದ ತುಂಬಾನೇ ಹಠ ಮಾಡ್ತಾ ಇದ್ದಾನೆ.
ನಿನ್ನೆ ಸಾಯಂಕಾಲ.
ಇಲ್ಲ, ಬೆಳಗ್ಗೆಯಿಂದನೇ ಮಾಡ್ತಾ ಇದ್ದೆ, ನೀ ಮಲಗಿದ್ದೆ ಅಲ್ಲ ಸಂಜೆ, ಅದಕ್ಕೆ ಹೆಂಗೆ ಇರ್ತಾನೆ ಅಂತ ಗೊತ್ತಿಲ್ಲ.
ಹಾ ಹಾ
ಅದಕ್ಕೆ ಎಮ ಅಮ್ಮಂಗೆ ಸಪೋರ್ಟಿಗೆ ಯಾರೆಲ್ಲ ಇದ್ದಾರೆ, ಅಕ್ಕ ಕಸಿನ್ ಎಲ್ಲ ಒಂಚೂರು ಮನೆಗೆ ಹೋಗಿ ಮನೆಗೆ ಹೋಗಿ ಅಂತ ಹೇಳ್ತಾ ಇದ್ದೆ. ಯಾಕಂದ್ರೆ ಅವ್ರಿಗೂ ಅಡುಗೆ ಮಾಡಬೇಕಾಗಿರುತ್ತೆ. ಆಮೇಲೆ ಅಮ್ಮ ಹೇಳಿದಾರೆ, ನೀನು ನೋಡ್ಕೊಂಗಿಂದ ಚೆನ್ನಾಗೇ ನೋಡ್ಕೋತೀನಿ, ನೀನೇನು ವರಿ ಮಾಡಬೇಡ ಹೋಗು ಅಂತ. ಅದೇ ಹಾಲು ಕುಡ್ಸೋದು ಒಂದು ತುಂಬ ನನ್ನ ಮೇಲೆ ಡಿಪೆಂಡೆನ್ಸಿ ಇತ್ತು. ಅದಕ್ಕೆ ನಾನು ಬ್ಯಾಕಪ್ ಆಗಿ ಬೇಬಿ ಹಗ್ ಅಲ್ಲ luvlap ಪಂಪ್ ಯೂಸ್ ಮಾಡಿಬಿಟ್ಟು ಬಂದಿದ್ದೆ. ಸೊ ಅದ್ರ ಡೀಟೇಲ್ಸ್ ಕಳಿಸ್ತೀನಿ ಆ್ಯಂಡ್ ಅದು ಹೇಗೆ ಮಾಡಿ ಅಂದರೆ ಪಂಪ್ ಮಾಡಿ ಸ್ಟೋರ್ ಮಾಡಿದ್ದೀವಿ ಅಂತ ಹೇಳ್ತೀನಿ. ಸೊ ಯಾರಾದರೂ ನ್ಯೂ ಮದರ್ಸ್ ಎಲ್ಲಾದರೂ ಹೊರಗೋಗ್ಬೇಕು ಎಮರ್ಜೆನ್ಸಿ ಆಗಿ, ಅಥವಾ ನಿಮಗೆ ಸ್ವಲ್ಪ ಮೀ ಟೈಮ್ ಬೇಕು ಅಂದಾಗ, ಮಗುಗೆ ಡಿಪೆಂಡೆನ್ಸಿ ಇದೆ, ಒಂದು ಸ್ವಲ್ಪ ಆದರೂ ಟೈಮ್ ಬೇಕು ಅಂತಂದರೆ ಬ್ರೆಸ್ಟ್ ಪಂಪ್ ಯೂಸ್ ಆಗುತ್ತೆ. ನನಗೆ ಪರ್ಸ್ನಲಿ ಅನಿಸ್ತು, ಯಾರಿಗಾದ್ರೂ ಯೂಸ್ ಆಗುತ್ತೆ ಆದರೆ ಚೆಕ್ ಮಾಡಿ.
ಇದು luvlap ಅವರ ಮ್ಯಾನ್ಯುಯಲ್ ಬ್ರೆಸ್ಟ್ ಪಂಪ್. ಇದು ನನಗೆ ಈಸಿ ಟು ಯೂಸ್ ಅಂತ ಅನಿಸ್ತು. ಫಸ್ಟ್ ಫ್ಯೂ ಡೇಸ್ ನಂಗೆ ಒಂದು ಸ್ವಲ್ಪ ಟೈಮ್ ತೊಗೊಳ್ತು ಹೇಗೆ ಯೂಸ್ ಮಾಡೋದಂತ. ಒನ್ಸ್ ಅದು ನ್ಯಾಕ್ ಗೊತ್ತಾದಮೇಲೆ ತುಂಬ ಈಸಿ ಅನಿಸ್ತು. ಒನ್ ಥಿಂಗ್ ಏನು ನೆನ್ಪಿಟ್ಕೋಬೇಕು ಅಂತ ಅಂದರೆ, ಪಂಪ್ ಮಾಡುವಾಗ ತುಂಬ ರಿಲ್ಯಾಕ್ಸ್ಡಾಗಿ ಕೂತ್ಕೊಳ್ಳಿ. ಸ್ವಲ್ಪ ಟೆನ್ಷನ್ ಅಥವಾ ಹೇಗೆ ಅಂತ ಯೋಚನೆ ಮಾಡ್ತಾಯಿದ್ರೆ ಹಾಲು ಅಷ್ಟು ಈಸಿಯಾಗಿ ಬರಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ನಾನು luvlap ಅವರ ಸ್ಟೋರೇಜ್ ಬ್ಯಾಗ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹಾಲನ್ನ ಹಾಕಿ ರೆಫ್ರಿಜರೇಟ್ ಮಾಡ್ಬೋದು, up to four days store ಮಾಡ್ಬೋದು. ಫ್ರೀಝರಲ್ಲಿಟ್ಟರೆ ಇನ್ನು ಜಾಸ್ತಿ ಮಂತ್ಸ್ವರೆಗೂ ನೀವು ಸ್ಟೋರ್ ಮಾಡ್ಬೋದು. ನಾನು ಮೂವಿಗೆ ಹೋಗ್ ಹೋಗೋ ಹಿಂದಿನ ದಿನ ನಾನು ಪಂಪ್ ಮಾಡಿದ್ದೆ, ಸೊ ನಾನು ರೆಫ್ರಿಜಿರೇಟರಲ್ಲೇ ಇಟ್ಟಿದ್ದೆ. ಇಲ್ಲಿ ನೇಮ್ ಆ್ಯಂಡ್ ಡೇಟ್ ಸಹ ಬರೆಯೋ ಆಪ್ಷನ್ಸ್ ಇರುತ್ತೆ ನಿಮ್ಮ ಫಾರ್ ಫ್ಯೂಚರ್ ರೆಫರೆನ್ಸ್. ನೀವು ತುಂಬ ದಿನ ಇಡ್ತೀರಾ ಅಂತ ಹೇಳಿದ್ರೆ ಯಾವತ್ತು ನೀವು ಪಂಪ್ ಮಾಡಿದ್ದು ಅಂತ ಗೊತ್ತಾಗುತ್ತೆ.
ಅನಿಸ್ತಾ ಇದೆ
ಫಸ್ಟ್ ಟೈಮ್ ಮೂವಿಗೆ ಹೋದಾಗ ಒಂದು ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಆ ಥರನ ಇದು.
ನಂಗೂ ನಿನ್ನೆಯಿಂದ ಒಂಥರ ತವಕ ಅಥವಾ ಎಕ್ಸೈಟ್ಮೆಂಟ್ ಯಾವ ಲೆವೆಲ್ಗೆ ಅಂದರೆ, ಈಗ ಸ್ಕೂಲ್ಸ್ ಕಾಲೇಜಸ್ ಎಲ್ಲ ನಾಳೆ ಟ್ರಿಪ್ ಇದೆ ಅಂತ ಅಂದಾಗ ಒಂಥರ ಆಗುತ್ತಲ್ಲ, ಆಗ್ತಾ ಇಲ್ಲ, ಸ್ಕೂಲ್ ಡೇ ಇದೆ ಅಂತ ಅಂದಾಗ ಆ ಥರ ಫೀಲು. ಹೆಂಗ ಅಂದ್ರೆ ರಾತ್ರಿ ನಿದ್ದೆನೇ ಬರ್ತಾ ಇಲ್ಲ ನನಗೆ. ನಾಲ್ಕು ಮುಕ್ಕಾಲ್ಗೆ ಎದ್ದಿದ್ದೀನಿ, ಎಂಟೂವರೆ ಶೋಗೆ ಎದ್ದು ಮಗುನ ಎಬ್ಸ್ತಾ ಇದ್ದೀನಿ, ಏಳು ಏಳು ಮಲ್ಕೋಬೇಡ, ಆಮೇಲೆ ಮಲ್ಕೋ ಆಮೇಲೆ ಮಲ್ಕೋ ಅಂತ.
ಅದು ಹೇಳಕ್ಕೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ. ಯೂಶಲಿ ಫಸ್ಟ್ ಡೇ ಫಸ್ಟ್ ಶೋಗೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ನಂಗೆ ಅದ್ರ ಮೇಲೆ ನೆಕ್ಸ್ಟ್ ಲೆವೆಲ್ ಎಕ್ಸೈಟ್ಮೆಂಟ್ ಇವತ್ತು. ಇದು ನಮ್ಮ ನಮ್ಮ ಲೆಕ್ಕದಲ್ಲಿ ಇದೆ ನಮ್ಮ ಫಸ್ಟ್ ಡೇ ಫಸ್ಟ್ ಶೋ ಅಲ್ವಾ?
ಕರೆಕ್ಟ್.
ಹೌದು. ನಮ್ಮ ಮಗು ಅದು ಡಿಪೆಂಡೆನ್ಸಿ ಎಲ್ಲ ಇರಲಿಲ್ಲ ಅಂದ್ರೆ ನಾವು ಪಕ್ಕ ಪ್ರೀಮಿಯರ್ ಶೋಗೋ first day first show first day ಶೋಗೋ ಹೋಗ್ತಾ ಇದ್ವಿ. ಇವತ್ತು ನಾವು ಮನೆಯಿಂದ ಹತ್ರನೇ ವೇಗಾ ಸಿಟಿ ಇರೋದು. ಎಷ್ಟು ನಿಮಿಷ ಬಾಬಾ ನಮ್ಮ ಮನೆಯಿಂದ? ಒಂದು ಐದು ಹತ್ತು ನಿಮಿಷ, ಹನ್ನೆರಡು ನಿಮಿಷ.
ಒಂದು ಹನ್ನೆರಡು ನಿಮಿಷ.
ಅದಕ್ಕೆ ಇಲ್ಲೇ ಹತ್ರದಲ್ಲಿ, ಅದು ಇವ್ನಿಗೆ imax ನೋಡಬೇಕು ಅಂತ ಇತ್ತು. ಸೊ ಎರಡು ಬೆಳಗ್ಗೆ ಶೋಗೆ ಬೇಕಿತ್ತು, ಯಾಕಂದರೆ ಸ್ನಾನ ಮಾಡಿ ಮಲ್ಸೋದು ಸ್ವಲ್ಪ ಹೊತ್ತು ಮಲಗ್ತಾನೆ, ಮಧ್ಯಾಹ್ನದ ಮೇಲೆ ಸಂಜೆ ಎಲ್ಲ ಹಠ ಮಾಡ್ತಾನೆ. ಸೊ ಎಲ್ಲ ಕೂಡಿ ಬಂದು ಇವಾಗ <laughs> ನಾವು ಕೂಡಿಸಿ ಕೂಡಿಸಿ ಪ್ಲ್ಯಾನ್ ಮಾಡಿ ಮಾಡಿ ಬಂದಿದ್ದೀವಿ.
ಕ್ಯಾಲ್ಕುಲೇಟೆಡ್.
ಮೂವಿ ರಿವ್ಯೂ ಏನು ಕೊಡಲ್ಲ, ಯಾಕಂದರೆ we know ಮೂವಿ ತುಂಬ ಚೆನ್ನಾಗಿದೆ, ಆಲ್ರೆಡಿ ಎಲ್ಲ ರಿವ್ಯೂ ಕೊಟ್ಟಿದ್ದಾರೆ. ಸೊ ಇದು ಜಸ್ಟ್ ನಮ್ಮ ಎಕ್ಸ್ಪೀರಿಯನ್ಸ್ನ ವ್ಲಾಗ್ ಮಾಡ್ತಾಯಿದ್ದೀವಿ. ನಾಳೆ ನಮ್ಮ ಮಕ್ಳು ವ್ಲಾಗ್ ನೋಡಿದಾಗ ಅಪ್ಪ ಅಮ್ಮ ಎಂಥ ಕಂತ್ರಿ ಕೆಲಸ ಮಾಡಿದ್ದಾರೆ ನಮ್ಮನ್ನ ಬಿಟ್ಟು ಅಂತ ಅನ್ಕೋಬೇಕಲ್ವಾ. ಅಪ್ಪ ಹೇಳ್ತಾಯಿದ್ರು, ಆ ಕಾಣ್ ಕಾಣ ಆ ಮಗಿನ ಕಾಣ ಹೆಂಗೆ ಓಡಿಸ್ತಿದ್ರು ಕಾಣ ಅಂತ ಹೇಳಿ ಹೇಳ್ತಾ ಇದ್ರು.
ಅಂತ.
ನಾವಿಬ್ರು ಅವನ್ನ ಬೇಗ ಬೇಗ ರೆಡಿ ಮಾಡಿ ಅಕ್ಕನ ಮನೆಗೆ ಕಳಿಸ್ತಾ ಇದ್ವಿ. ಸೊ ಇಂಟರ್ವಲಲ್ಲಿ ದೇವ್ರೇ ಪ್ಲೀಸ್ ಅಮ್ಮ miss ಅದೇ ಮಿಸ್ ಕಾಲ್ ಮೆಸೇಜ್ ಏನು ಬರೋದು ಬೇಡ, ಅವನು ಆರಾಮಾಗಿರಲಿ, ಅವನು ತುಂಬ ನಿದ್ ಚೆನ್ನಾಗಿ ಒಂದು ತ್ರೀ ಅವರ್ಸ್ ನಿದ್ದೆ ಮಾಡಲಿ ಅಂತ ಅಂದ್ಕೊಂಡಿದ್ದೀನಿ.
No miss calls from anybody.
At least three to four hours.
ನಂಗೆ ಇವತ್ತೊಂದು ಅನಿಸ್ತು, ಮುಂಚೆ ಐವಚಾರ ಇರ್ತೈತೆ, ಅಟ್ಲೀಸ್ಟ್ ಕಾಲ್ ನಾವೀಗ ಫೋನ್ ನೋಡಲ್ಲ, ಫೋನ್ ಹೆಂಗ್ ಸೈಡ್ ಇಟ್ಟು ಕೂತ್ಕೊಳ್ಳಿ ಅಂತ ಅನಿಸ್ತೆ.
ಹ್ಞೂ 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 ಅದಕ್ಕೆ ನಾನು ಫೋನ್ ತರದೇ ಬೇಡ ಅಂದ್ಕೊಂಡೆ. ಆದರೂ ನಾನು ಯೂಶ್ವಲಿ ಫೋನ್ ತರೋದೇ ಇಲ್ಲ ಹೊರಗೋದಾಗ, ಇವತ್ತು ಹಿಡ್ಕೊಂಡು ಬಂದಿದ್ದೀನಿ. ಯಾಕೆ ಅಂತಂದರೆ ಫಾರ್ ಆಬ್ವಿಯಸ್ ರೀಸನ್ಸ್ ಅಲ್ವಾ ಅಂತ ಹೇಳಿದ್ರಲ್ಲ ಅವ್ರಿಗೆ. ನಾವು ಹತ್ತಿ ತೊಗೊಂಡು ಬಂದಿದ್ದೀವಿ, ಯಾಕೆಂದರೆ ಮೊನ್ನೆ ಅಪ್ಪ ಅಮ್ಮ ಹೋಗಿದ್ರು ಮೂವಿಗೆ, ಅವರು ಸಿಕ್ಕಾಪಟ್ಟೆ ಸೌಂಡ್ ಅಂದರು. ಆ್ಯಂಡ್ ಇವನ್ ಫ್ರೆಂಡ್ ಪೇರೆಂಟ್ಸ್ ಹೋದಾಗ ಅವರು ಹಾಗೆ ಹೇಳ್ತಾ ಇದ್ರಂತೆ, ಅದಕ್ಕೆ ನಾವು ರಿಸ್ಕ್ ತಗೊಂಡಿಲ್ಲ, ಹತ್
imax ಬೇರೆ, ಇನ್ನ ಗೊತ್ತಿಲ್ಲ ಹೆಂಗಿರುತ್ತೆ ಅಂತ.
ಮೈಕೆ ತಂದಿಲ್ಲ.
ಅದನ್ನು ತುಂಬಾ ವೆರಿ ಅರ್ಲಿ.
ಕಾರ್ ಪಾರ್ಕಿಂಗಲ್ಲಿ ಲಾಕ್ ಆಗಿಲ್ಲ ಅಂತ ಒದ್ದಾಟ. ಲಾಕ್ ಮಾಡಿಲ್ವಾ?
ಇಲ್ಲ, ಹಿಂದಿಂದ ಬ್ಯಾಗ್ ತಗೊಳೋದು ಮತ್ತೆ ಬ್ಯಾಗಲ್ಲಿ ಐತಲ್ಲ ಕೀಲೆಸ್, ಇದು ಇದೊಂದು ಡಿಸ್ಅಡ್ವಾಂಟೇಜ್.
ಆಯ್ತು ಬಿಡು, ಹೇಳೋಣ.
ಒತ್ತು ಸುಮ್ಮನೆ.
ನಾವು ನಮ್ಮ ದೊಡ್ಡ ಮಗನ್ ಬಿಟ್ಟು ಆಲ್ರೆಡಿ ಎರಡು ಮೂವಿ ನೋಡಿದ್ವಿ, ಎರಡು ಮೂರ ನೋಡಿದ್ವಿ ಅನ್ಸುತ್ತೆ. ಒಂದ್ ಮೂವಿ ಕರ್ಕೊಂಡೋಗಿ ಪಾಪ್ಕಾರ್ನ್ ಕೊಡ್ಸಿದ್ವಿ, ಅದಕ್ಕೆ ಅವನು ಸೆಕೆಂಡ್ ಮೂವಿಗೆ ಹೋದ. ರಂಗಿತರಂಗ ರೀ ರಿಲೀಸ್ ಆದಾಗ ನಂಗೆ ಫುಲ್ ತಲೆ ತಿನ್ಬಿಟ್ಟಿದ್ದ, ಪಾಪ್ಕಾರ್ನ್ ಕೊಡ್ಸೋಂಟು ಅಲ್ಲ, ಅದು ಬೇರೆ ಸಸ್ಪೆನ್ಸ್ ಮೂವಿ ಎಲ್ಲ ತುಂಬಾ ಆಸೆ ಪಟ್ಟು ಬಂದಿದ್ರೆ ಫುಲ್ ತಿಕ್ಕಲ್ ತರ ಆಡ್ಕೊಂಡು ಎಲ್ಲರೂ ಸೀಟ್ ಸೀಟೆಲ್ಲ ಅವ್ರು ಹತ್ತೋದು ಇಳಿಯೋದು ಎಲ್ಲ ಮಾಡ್ತಾ ಇದ್ದ. ಅದಕ್ಕೆ ನಾನು ಅರ್ಧ ಫಿಲಮ್ ನೋಡೇ ಇಲ್ಲ, ಹೊರ್ಗೋಗ್ಬಿಟ್ಟಿದ್ದೀನಿ ನಾನು. ಹೊರಗೋಗಿ ನಾವಿಬ್ರು ಅಲ್ಲಿ ಲೂಲು ಮಾಲ್ಗೆ ಹೋಗಿದ್ದೆ ನಾವು.
ಹಾಂ, ಲೂಲು.
ಅಲ್ಲೋಗಿ ನಿದ್ದೆ ಹೊಡಿತಾ ಇದ್ದೀನಿ ನಾನು ಅವ್ನ ಹಾಕೊಂಡು. ಆಮೇಲೆ ಮೂವಿ ಬಂದು ಮುಗಿಸ್ಕೊಂಡು ಬಂದಮೇಲೆ ಎದ್ದು ಕರ್ಕೊಬಂದ. ಅದಕ್ಕೆ ನೆಕ್ಸ್ಟ್ ಯಕ್ಕ ಮೂವಿ, ಆಮೇಲೆ
ಇದು ಸು ಫ್ರಮ್ ಸೋ.
ಸು ಫ್ರಮ್ ಸೋ, ಅದೇ ಎರಡು ಮೂವಿ ಅವನ್ನ ಬಿಟ್ಬಿಟ್ಟು ನಾವು ಬಂದ್ಬಿಟ್ವಿ. ಅವಾಗ ಇನ್ನೇನು ಒನ್ ವೀಕ್ ಡೆಲಿವರಿಗೆ ಇತ್ತು ನಮಗೆ. ಇವಾಗ Kantara ಗೆ ಬಂದಿದ್ದೀವಿ.
ಗೋಲ್ಡಿಗೆ ಯಾವಾಗ ಕರ್ಕೊಂಡು ಹೋಗ್ತೀವಿ? Gold gold.
ಚೆನ್ನಾಗಲ್ಲ.
First
Experience on our app and website.
ನಾವು ಮೂವಿ ಮುಗಿಸ್ಕೊಂಡು ಬಂದ್ವಿ ಆಲ್ಮೋಸ್ಟ್ ಮನೆಗೆ. ಇನ್ನೊಂದು ಫ್ಯೂ ಏನೋ ಮೀಟರ್ಸ್ ದೂರದಲ್ಲಿದ್ದಾಗ ಅಮ್ಮ ಕಾಲ್ ಮಾಡಿ ಮಗು ಮಲಗಿದಾನೆ ಅಂದ್ರು. ನಾವು ವಾಪಸ್ ಏನೋ ಏನೋ ಯೂ ಟರ್ನ್ ಹಾಕೊಂಡು ಎಲ್ಲ ತಿನ್ಕೊಂಡು ಬಂದ್ಬಿಡೋಣ, ಹೆಂಗೋ ಇಬ್ರು ಹೊರಗೆ ಬಂದಿದೀವಿ, ಮಕ್ಳು ಬಿಟ್ಟು ಬರೋದಕ್ಕೆ ಇನ್ನು ಎಷ್ಟೊಂದ್ ದಿನ ಆಗುತ್ತೆ, ಇಷ್ಟು ಈಸಿಯಾಗೆಲ್ಲ ಬರೋಕ್ಕಾಗಲ್ಲ. ಅಂದ್ರೆ ಯಾರೋ ನೋಡ್ಕೋತಾರೆ ಆ ಥರ ಅವ್ರ ಮಕ್ಳು ಇರ್ತಾರೆ ಅಂದ್ಬಿಟ್ಟು ಅಡ್ವಾಂಟೇಜ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಹೆಂಗೋ ಹೊರಗೆ ಬಂದಿದೀವಲ್ಲ ತಿನ್ಕೊಂಡು ಹೋಗ್ಬಿಡೋಣ ಅಂತ ವಾಪಸ್ ಯೂ ಟರ್ನ್ ಮಾಡಿ ನಾವು ಇವಾಗ ಗ್ಲೆನ್ಸ್ಗೆ ಹೋಗ್ತಾ ಇದೀವಿ.
ಲೆನ್ಸ್ ಬ್ರಹ್ಮಣ್ಣ
ಜಿಯೋ ಗ್ಲೆನ್ಸೋ ಗೊತ್ತಿಲ್ಲ, ಅಲ್ಲೇ ಎರಡು ಒಂದೇ ರೋಡಲ್ಲ.
ಬ್ರಹ್ಮ ಹೋಗೋಣ.
ಅದೇ ಹ್ಮ್ ಅದೇ ಏನೋ ಸ್ವೀಟ್ ತಿನ್ಬೇಕನ್ಸ್ತು, ಅದಕ್ಕೆ ಪೇಸ್ಟ್ರಿ ಏನಾದ್ರು ತಿನ್ಕೊಂಡು ಬರೋಣ ಅಂತ ಹೊರಟಿದೀವಿ.
ಗ್ಲೆನ್ಸ್ ಲಾಸ್ಟ್ ಟೈಮ್ ಎರಡು ಮೂರು ಸಲ ಟ್ರೈ ಮಾಡಿದ್ದೀವಲ್ಲ.
ಆ್ಯಂಡ್ ಈ ವ್ಲಾಗ್ಗೆ ಅದು ಕಂಟೆಂಟ್ ಆಯ್ತು. <laughs> ನಾ ಮೂವಿ ತುಂಬಾನೇ ಇಷ್ಟ ಆಯ್ತು, ನಾನೇನು ಹೇಳೋದು ಇಲ್ಲ, ನಾವು ಅವಾಗಿಂದ ಮಾತಾಡ್ತಾನೆ ಇದೀವಿ. ಅದು ತುಂಬಾ ಹೆವಿ ಆಯ್ತು ಇಮೋಷ್ನಲಿ, ಆಮೇಲೆ ವೈಬ್ ವೈಬ್ಸ್ ತುಂಬಾ ಶೇಕಿಂಗ್ ಆಗಿತ್ತು ನನ್ಗಂತೂ ಅಲ್ವಾ.
ದೈವಗಳ ಬಗ್ಗೆ ಗೊತ್ತಿರೋರಿಗೆ ತುಂಬ ಕನೆಕ್ಟ್ ಆಗುತ್ತೆ. And Rishab Shetty next level acting.
ನನ್ಗೆ ಮೂವಿ ಮುಗಿಸ್ಕೊಂಡು ಹ್ಮ್ ಹೌದು, ಮೂವಿ ಮುಗಿಸ್ಕೊಂಡು ಬರೋದ್ರೊಳಗೆ ಒಂಥರ ತಲೆ ತಿರುಗಿ ಹೋಯ್ತು ನನಗೆ.
ನಾನು ಟ್ರೈಲರ್ ನೋಡಿ ಫುಲ್ ಮಾಸ್ ಥರ ಮೂವಿ ಮಾಡಿ ಏನೋ ಈ ಹೊಂಬಾಳೆ ಫ್ಲೇವರ್, ಅದು ಫೈಟ್ ಫೈಟ್ ತುಂಬ ಜನ ಹಾ ಆ ಥರನೇ ಮಾಡಿದಾರೆ ಅಂತ ಮೂವಿ ಮೇಲೆ ಫುಲ್ ಹೋಪ್ಸ್ ಬಿಟ್ಟಿದ್ದೆ.
ಹ್ಮ್ ಹಾ ಕೆ ಜಿ ಎಫ್.
ಆ್ಯಂಡ್ ಆ ಮೂವಿ ನೋಡ್ತಾ ಆ ಫ್ಲೋಲ್ಲಿ ಅನಿಸ್ತು, ಓಕೆ this is required, ಈ ಆ ಟೈಪ್ ಆಫ್ ಜನಕ್ಕೆ ಆ ಜನ್ರೇಷನ್ಗೆ ಅದು ಬೇಕಿತ್ತು ಈ ಸೀನ್ಗೆ ಅಂತ ಅನಿಸ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ, ಸಖತ್ ಮೇಕಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್. ಆ್ಯಂಡ್ ಸ್ವಲ್ಪ ದುಡ್ಡು ಜಾಸ್ತಿ ಅನ್ಸ್ಬೋದು, ಬಟ್ imax ಸ್ಕ್ರೀನಲ್ಲಿ ನೋಡಿ ಇನ್ನೂ ಯಾರಾದರೂ ನೋಡೋರಿದ್ರೆ, I think ನಾನು ಈ ವಿಡಿಯೋ ಹಾಕೋವಾಗ ಇರುತ್ತೆ ಇಲ್ವೋ imax ಅಥವಾ ಸ್ಕ್ರೀನ್ ಇದು ಥಿಯೇಟ್ರಲ್ಲಿ ಇರುತ್ತೆ ಇಲ್ವೋ, ಬಟ್ ಕಂಪ್ಲೀಟ್ಲಿ ವರ್ತ್ it.
ಎಲ್ಲ ನೋಡಿರ್ತಾರೆ.
ನನಗಂತೂ ಆ ಪಿಕ್ಚರ್ ಕ್ಲಾರಿಟಿ ಸಕ್ಕದಾಗಿ ಅನ್ಸುತ್ತೆ. ಏನೋ ರಿಗ್ರೆಟ್ ಇಲ್ಲ, ಝೀರೋ ರಿಗ್ರೆಟ್ಸ್. ಒಂದೇ ಬೇಜಾರು, ಮಕ್ಕಳನ್ನ ಬಿಟ್ಟು ಬಂದಿರೋ ಬೇಜಾರು
ಹ್ಮ್ ಅದೇ ಫಸ್ಟ್ ಟೈಮ್ ಅಲ್ವಾ, ಮೇ ಬಿ ಹಿಂಗೆ ಯಾವತ್ತಾದ್ರು ಇನ್ನು ಒಂದೆರಡು ಸಲ ಬಿಟ್ಟರೆ ನಮಗೂ ಅಭ್ಯಾಸ ಆಗ್ತದೆ. ನಂಗೆ ದೊಡ್ಡೊಂದು ಏನು ಒಂಚೂರು ಯೋಚನೆ ಇರಲಿಲ್ಲ.
ನನಗಿದೆ.
ಇವನಿಗೆ ಅದೇ ಇವನ್ ದೊಡ್ಡೊಂದು ಯೋಚನೆ ಇತ್ತು, because ಅವರಿಬ್ರು ಗ್ಯಾಂಗ್. ಇವಾಗ ನಂಗೆ ಚಿಕ್ಕೊಂದೇ ವರಿ ಇತ್ತು. ನಮ್ಮ ಅಕ್ಕ ವಿಡಿಯೋ ಕಳ್ಸಿದ್ದು, ಮಗು ಬಾಟಲಲ್ಲಿ ಹಾಲು ತಗೋತಾ ಇದ್ನಲ್ಲ, ಅದು ನೋಡಿ ಫುಲ್ಲು ಖುಷಿ ಆಯಿತು. ಅಟ್ಲೀಸ್ಟ್ ಹೇಗೋ ಆರಾಮಾಗಿದ್ದಾನೆ ಅಂತ. ನನಗೆ ವಾಯ್ಸ್ ಮೆಸೇಜಸ್ ಕಳ್ಸಿದ್ರು ಮನೆಯಿಂದ, ಅದರಲ್ಲಿ ಅವರ ಅಕ್ಕ ಇದ್ದಾಳೆ ಮನೇಲಿ ಅಮ್ಮನ ಜೊತೆ ಅನ್ನೋಕ್ಕೂ ಫುಲ್ ಧೈರ್ಯ ಬಂತು. ಅಲ್ಲಿವರೆಗೂ ಒಂಚೂರು ವರಿ ಇತ್ತು. ಇಂಟರ್ವೆಲ್ ಆದ್ಮೇಲೆ ಸೆಕೆಂಡ್ ಹಾಫ್ ಆರಾಮಾಗಿ ಕುತ್ಕೊಂಡು ನೋಡಿದೆ. ಮತ್ತೆ
ಇನ್ನೂ ಹೋಗಿಲ್ಲ ಹೊಟ್ಟೆ ಎಲ್ಲ ಒಂಥರ ಸುಸ್ತು, ಎನರ್ಜಿ ಗೂಸ್ ಬಂಪ್ಸ್ ಬಂದು ಒಂದು ಜೀವನದಲ್ಲಿ ಎನರ್ಜಿನೇ ಇಲ್ಲ, ಹಂಗೆ ಸುಸ್ತಾಗ್ಬಿಟ್ಟಿದೆ.
ನಾವು ಬೆಳಗ್ಗೆ ಅಮ್ಮ ತಳಿ ದೋಸೆ ಮಾಡಿದ್ರೆ ಯೂಶಲಿ ತಿನ್ನೋದಕ್ಕಿಂತ ಎರಡ್ ಮೂರು ಎಕ್ಸ್ಟ್ರಾನೇ ತಿನ್ಬಿಟ್ವಿ. ಆಬ್ವಿಯಸ್ಲಿ ತುಂಬಾ ಹೊತ್ತಾಗತ್ತೆ, ಆಲ್ಮೋಸ್ಟ್ ಮಧ್ಯಾಹ್ನ. ಮಕ್ಳು ಹಠ ಮಾಡಿದ್ರೆ ಇಮಿಡಿಯೇಟ್ ಬಂದ್ಬಿಡ್ಬೇಕಲ್ಲ, ಎಲ್ಲೂ ಸ್ಟಾಪ್ ಮಾಡಿ ತಿನ್ನಕ್ಕಾಗೋದಿಲ್ಲ ಅಂದ್ಬಿಟ್ಟು ಬೇಗ ಬೇಗ ತಿನ್ಕೊಂಡು ಹೊರಟ್ವಿ. ಇವಾಗ ಎಲ್ಲ ಒಟ್ಟಾಗಿದೆ.
ಅಯ್ಯೋ ರಾಮ ತಿಯೋ ಭ್ರಮ.
ನಾವು ಆರ್ಡರ್ ಮಾಡಿ ಇನ್ನೇನು ತಿನ್ನಬೇಕಿತ್ತು, ಅರ್ಧ ತಿನ್ನೋತ್ತಿಗೆ ಮನೆಯಿಂದ ಕಾಲ್ ಬಂದುಬಿಡ್ತು, ಮಗು ಅಳ್ತಾ ಇದ್ದಾನೆ ಅಂತ. ಹಾಗಾಗಿ ವಿಡಿಯೋ ಸ್ವಲ್ಪ ಅಬ್ರಪ್ಟ್ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀವಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.
ಚೀಸ್ ಕೇಕ್ ಒಂದು, ರೆಡ್ ವೆಲ್ವೆಟ್ ಕಪ್ ಕೇಕು.